ಈತ ಡ್ಯಾನ್ಸರ್ ಅಣ್ಣನ್ ಭಾಳ ಲೈಕ್ ಮಾಡ್ತೀರಿ.
ಅಣ್ಣ ಅಡಿಗೆ ಆಫ್ ಮಾಡೋಣ.
ಆಕಿ ಡ್ಯಾನ್ಸ್ ಅದೇ ಇದು ನೂರು ಟೇಕ್ ತಗಂತಾರ. ಈ ಖಾಲಿ ಪಲಾವ್ ತಿನ್ನ. ನಮ್ಮ ಬ್ಲಾಗಲ್ಲಿ ಏನಾರ ಹೇಳ್ರಿ ಅಣ್ಣಾರ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ ಹುಂಡಿ.
ನಾವೇ ಟೀ ಮಿಸ್ಸಿಂಗ್ ಆಯ್ತು, ಕುಡೀರಿ. ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇಷ್ಟು ದಿನ ಬರೀ ರೇಷ್ಮಾ, ಕ್ರಿಶ್ವಿ ಅವರು ರೀಲ್ಸ್ ಮಾಡೋದು ನೋಡಿದ್ರಿ. ಇವತ್ತು ಅನನ್ಯ ಮತ್ತು ನಮ್ಮ ಬ್ರದರ್ ಯಾರು ಮರ್ದಾನಿ ಆತ ರೀಲ್ಸ್ ಮಾಡೋದು ತೋರಿಸ್ತೀನಿ. ಇವರೇ ನೋಡ್ರಿ ನಮ್ಮ ತಮ್ಮ ಮರ್ದಾನಿ ಅಂತ, ಈತ ಡ್ಯಾನ್ಸರ್.
ಅಣ್ಣ ಅಡಿಗೆ ಆಫ್ ಮಾಡೋಣ, ಆಫ್ ಮಾಡು, ಅಡಿಗೆ ಆಫ್ ಮಾಡು.
ಹಾಯ್ ಮಾಡಪ್ಪಿ ನಮ್ಮ ಬ್ಲಾಗಲ್ಲಿ.
ಲಾಗಲ್ಲಿ.
ನಿಮ್ಮ ಜಾಸ್ತಿ ಜನ ಲೈಕ್ ಮಾಡ್ಯಾರ ನಿಮ್ಮ ಪೇರ್ ಯೂಟ್ಯೂಬ್ನಾಗ ಜಾಸ್ತಿ ವ್ಯೂಸ್ ಬಂದದ. ಹ್ಞೂ ಸೂಪರ್ ಅಂತೇಳಿ ಯೂಟ್ಯೂಬ್ನಾಗ ಓಡ್ಯಾವ ನೋಡವು ಇಬ್ರು.
ಯೂಟ್ಯೂಬ್ನಾಗ
ಫುಲ್ ಬಿಲ್ಡಪ್ ತಗೊಂಡಾರಿ ನಮ್ಮ ತಮ್ಮ ಒಂದೈತಿ ಈಗ. ಅಮೂಲ್ಯ ನೋಡ್ರಿ, ಅಮೂಲ್ಯ ಏನು ಮಾಡಕಂತಿಲ್ಲ. ಅನನ್ಯ ಅಷ್ಟ ರೆಡಿಯಾಗಿ ಬಂದಾಳ. ಅವ್ರ ಚಿಕ್ಕಮ್ಮನ ಡ್ರೆಸ್ ಹಾಕೊಂಡು ಬಂದಾಳ. ಈಗ ಈ ಕಡೆ ಬಾ. ಅವ್ರ ಚಿಕ್ಕಮ್ಮನ ಡ್ರೆಸ್ ಹಾಕೊಂಡು ಬಂದಾಳ. ಎಷ್ಟು ಬ್ಲೂಪರ್ ತಗಂತಾರ. ಅನನ್ಯನ್ ಭಾಳ ಲೈಕ್ ಮಾಡ್ತೀರಿ. ಆಕಿ ಡ್ಯಾನ್ಸ್ ಅದೇ ಇದು ಆಕಿ ಸಿಂಪ್ಲಿಸಿಟಿ ಲೈಕ್ ಮಾಡತ್ತೀರಿ. ಹೀಗೆ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ.
ಅದು ನೋಡ್ರಿ ಅಲ್ಲಿ
ಅದು ನೋಡ್ರಿ ತಂದ್ರಗತ ಐತಿ
ಆಟೋ ಕ್ಲಾಸ್ ಆದ್ರೂ ಸಣ್ಣ ಹಂಗ್ ಮಾಡ್ಬೇಕಿಲ್ಲ.
ಕರೆನ. ಇಲ್ಲೇ ಸ್ಟಾರ್ಟ್ ಮಾಡಿದ್ರಿ ಅವರು. ಪ್ರಾಕ್ಟೀಸ್ ಮಾಡಕಂತಾರ ನೋಡ್ರಿ, ಸ್ವಲ್ಪ ಪ್ರಾಕ್ಟೀಸ್.
ಇವ್ರು ಬರೀ ಏನ್ ಗೊತ್ತಾರಿ, ನೂರ್ ಸಲ ಪ್ರಾಕ್ಟೀಸ್ ಮಾಡಿದ್ರಿ ಈ ಅಣ್ಣ ಬರೀ ಕ್ಯಾಮ್ರಾ ಮುಂದ್ ಒನ್ ಟೇಕ್ನಾಗ ಮಾಡ್ಲಿಲ್ಲ ಅಂದ್ರ
ಹಾ ಬಾಕ, ಈಗ ಬಾಕ ಮಾಡ್ ಬಾಕ. ಒಂದೇ ಟೇಕ್ ಬಾಕ, ನಾ ಜಾಸ್ತಿ ಟೇಕ್ ತಾಣಂಗಿರಲ್ಲ.
ಇವರು ನೂರು ಸಲ ಪ್ರಾಕ್ಟೀಸ್ ಮಾಡ್ತಾರ, ನೂರು ಟೇಕ್ ತಗಂತಾರ. ಕಂಡಿ ಸ್ವಲ್ಪ
ಅಮ್ಮಿ ಎಲ್ಲಿ ಇಲ್ಲಿ?
ಗದ್ದೆಗೆ ಮಾಡ್ತೀರಿ, ಚೆನ್ನಾಗಿ ಬರ್ತ. ಸಾವಿತ್ರಿ ಅಂದ್ರೆ ಮುಗೀತ್
ಬರೀ ನಾನು ಕಣ್ಣು ಮುಚ್ಕೊತೀನಿ.
ನೋಡ್ರಿ. ನಮ್ಮ ಸಾವಿತ್ರಿ ಕ್ಯಾಮ್ರಾಮ್ಯಾನ್ ಆಗಿದ್ದಾಳೆ. ಅವ್ರು ಬರೇ ಪ್ರಾಕ್ಟೀಸ್ ಮಾಡಕ ಸಾಯ್ತಾರ ಫ್ರೆಂಡ್ಸ್.
ನೋಡಿ ಈಗ ಏನಂದ್ರು ಒಂದೇ ಟೇಕ್ನಾಗ ಮಾಡ್ತಾನಂದ್ರ ಇದು ನೋಡ್ರಿ ದುಮಾಲಿ ನೋಡ್ರಿ.
ಇದು ನೋಡಿ ಡುಮ್ಮ,
ಅಮ್ಮು ಮೆಹಂದಿ ಹಾಕಣ ಹಂಗ ನಾನ್ ಹಾಕೋಸ್ಕೊಂಡಿ ಸ್ವಲ್ಪ ಸೊಟ್ಟಂಬಿಟ್ಟು ಹಾಕ್ಯಾಳ ಅಷ್ಟ.
ವಾವ್ ಕ್ಯೂಟ್, ಎಷ್ಟು ಚಂದ ಐತಲ್ಲ ಅದು. ಒಂಥರ ಇಷ್ಟ ನಂಗೆ, ಸಿಂಪಲ್ ಆಗಿ.
ಹ್ಮ್ ಅಮೂಲ್ಯ ಹಾಕ್ಯಾಳ. ಹ್ಮ್ ರೆಡಿ. ಹ್ಮ್
ನಮ್ಮ ತಮ್ಮ ಡ್ಯಾನ್ಸರ್ ಫ್ರೆಂಡ್ಸ್, ಅವನು ಡ್ಯಾನ್ಸ್ ಮಸ್ತ್ ಮಾಡ್ತಾನ. ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ ಅವನಿಗೆ.
ಯಾಕನ ಕಲಿಯಕ್ ಹೋಗ್ತೀನಿ. ನೀವು ಸ್ವಲ್ಪ ಮಿಸ್ಟೇಕ್ ಆಗ್ಬಾರ್ದು ಇವ್ರಿಗೆ, ಮತ್ತೇನ್ ಗೊತ್ತಾ, ಚೂರ್ ಮಿಸ್ಟೇಕ್ ಆಗ್ಬಾರ್ದು.
ಬರೀ ಟೇಕ್ ತಗಂತಾವು. ಹ್ಮ್
ಹ್ಞೂ ಮತ್ತೆ ಚಪ್ಪಲಿ ಕೊಡು.
ಸಾಧನೆ ನೋಡ್ತಿದಾರೆ. ನಾರ್ಮಲ್ ಕ್ಯಾಮ್ದಾಗ ಮಾಡಿದ್ರು.
ಅನನ್ಯ, ಚಪ್ಪಲಿ ತಗ ನೀನು.
ಆಮೇಲೆ ಫೋನ್ ಹಿಡ್ಕೊಂಡ. ನಮ್ಮ ತಮ್ಮಗೆ ಸ್ವಲ್ಪ ಮಿಸ್ಟೇಕ್ ಆಗ್ಬಾರ್ದ್ರಿ. ಆಫ್ ಮಾಡು ಅನು ಅಮ್ಮು.
ಅಮ್ಮ
ಇವಾಗ ಒಂದ್ ಯಾವ್ದ ಮಾಡ್ತಾರಂತ್ರಿ, ಟ್ರೆಂಡಿಂಗ್ ಐತಲ್ರಿ ಇವಾಗ ಮೋನಿಕಾ ಅಂತೇಳಿ. ಟ್ರೆಂಡ್ ಮುಗಿಯಕ್ ಬಂದೈತಪ್ಪ ಅಣ್ಣ. ಪ್ರಾಕ್ಟೀಸ್ ಏನ್ ಮಾಡೋದ್ ಬ್ಯಾಡ್ಬಿಡು, ನೀವೇನ್ ಕಲ್ಕೊಂಬಿಟ್ರಿ ಅಲ್ಲಿ ಇಬ್ರು. ಬೆಂಕಿ ಮಾಡತ್ತೀರಪ್ಪ ಇಬ್ರು. ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡ್ರಿ.
ಬರ್ರಿ ಅಕ್ಕ,
ಕಲ್ತ್ರ ಬೇಡ, ಅವಲ್ಲೇ ಕಲ್ತ್ರ ಅವರು.
ಇದು ಟ್ರೈ ಮಾಡ.
ಇನ್ನ ಕಲ್ತಿಲ್ಲ ನೀದನ್ನ, ಪ್ರಾಕ್ಟೀಸ್ ಮಾಡಿಲ್ಲ.
ಪ್ರಾಕ್ಟೀಸ್ ಮಾಡ.
ಇದು ನೋಡ್ರಿ ಖಾಲಿ ಪಲಾವ್. ಅಮೂಲ್ಯ ನೀ ಖಾಲಿ ಪಲಾವ್.
ಇದು
ಇದು ಖಾಲಿ ಪಲಾವ್ಗಿಂತ ಇನ್ನೊಂದು ಸಣ್ಣದೇನಾರ.
ಖಾಲಿ ಉಪ್ಪಿಟ್ಟು.
ಏ ಖಾಲಿ ಉಪ್ಪಿಟ್ಟಿದ್ದ. ಏ ಖಾಲಿ ಉಪ್ಪಿಟ್ಟು ಜಾನು ಇತ್ತಪ್ಪ.
ಈಗ ಒಬ್ಬಗೆ ತಾನೇ ಸಬ್ಸ್ಕ್ರೈಬ್ ಮಾಡ್ರಿ ಅದು ಮಾಡ್ರಿ ಅಂತ ಮಾತಾಡಕಂತ ಇಲ್ಲ.
ಹೌದನ?
ಹ್ಮ್ ಜಾನು ಇಲ್ಲಿ ಮಾತಾಡ್ ಬಾಮ, ಅತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತಾನೆ ಬಾ. ನೋಡ ಅಮ್ಮ ಹಿಡ್ದ ಬಿಡು.
ಅದ್ರಕಂಡ ನಾನು ಈ ಸಾಂಗ್ ಪ್ರಾಕ್ಟೀಸ್ ಮಾಡಕಂತಾರ ನೋಡ್ರಿ.
ಪಟಾಕಿ.
ಈಕಿ ನೋಡ್ರಿ ಏನೇನೋ ಮಾಡಕಂತಾಳ, ನಮಗೆ ಗೊತ್ತಾಗ್ಲಾರ್ದಂಗ. ನಾವು ನಮ್ಮ ನೋಡಿಲ್ಲ ಕ್ಯಾಮ್ರಾನ. ಸ್ವಂತ ಪ್ರತಿಭೆಯಿಂದ ಏನೇನೋ ಮಾಡಕಂತಾಳ. ನಕ್ಕವೆಲ್ಲ ಸಿಕ್ಕಿತ್ತು, ವಿಡಿಯೋ ಮಾಡೀವಿ.
ಜಾನು ಜಾನು ಗುಂಡು
ಇವ್ರಿನ್ನೂ ಪ್ರಾಕ್ಟೀಸ್ನಲ್ಲೇ ಇದಾರೆ ಫ್ರೆಂಡ್ಸ್. ಮೋನಿಕಾನ ಮತ್ತೆ ಮಾಡ್ತೀರಾ ಮೋನಿಕಾನ? ಇದನ್ನ ಮಾಡ್ರಿ ಮೀನು ಬಳಕಿದಾಗ.
ಏನ್ ಮಾಡ್ತಾಳೆ ಕ್ಯಾಮೆರಾ ವಿಡಿಯೋ ಹಿಡ್ದ.
ಅಲ್ಲಮ್ಮ
ಹ್ಮ್ ಹೇಳ್ರ ಚಿಕ್ಕಿ ಮಾಲಿಗೆ.
ಹೊಟ್ಟೆ ಕಿಚ್ಚಿದಕ್ಕೆ ಏನೈತಿ ಮೊಲ್ಯಾಗ ಕತ್ತೆ?
ಅದು ಮಮ್ಮಿ.
ಅವತ್ತು ತತ್ತಿ ಇಟ್ಟು ಬಂದಿದ್ಲಲ್ಲಿ.
ಮೊಲ್ಯಾಗ ತತ್ತಿಟ್ಟು ಬಂದಿದ್ದೇನೆ.
ಇಲ್ಲ, ನಿಜವಲ್ಲ, ಐದ್ನೂರು ರೂಪಾಯಿ ಅಷ್ಟು ತಾತನ ತಕೊಂಡ್ರೆ ಕೊಟ್ಟು ಬರುತ್ತಾ?
ರೊಕ್ಕ ಎಲ್ಲೈತೆ? ಇಸ್ಕ ಇಸ್ಕ ಅಲ್ಲವ, ನಾವೇನು ದುನಿಯಾ ಕೊಡಿಸ್ತೀವಿ ಇಸ್ಕಂದ್ರ. ಕರ್ಕೊಂಡು ಹೋಗಿ ನಮ್ಗೇನು ಬೇಸರ ಇಲ್ಲ. ಸಿಗಬಿದ್ದೇವು ಸಿಗಬಿದ್ದು ಮತ್ತೆ ಇಡ್ತೀವಿ ಇಡ್ತೀವಿ ನಾವು, ಇಡಬಾಡ್ರಿ ನನ್ನಂತ ಇಟ್ಟೇ ಇಡ್ತೀವಿ ನಾವು.
ಜಾನು
ಈಗ ಯಾವ ಸಾಂಗ್ ಮಾಡಕಂತಾರಂತ ಗೊತ್ತಿಲ್ಲ.
ಇದಲ್ಲ.
ಮ್ಯಾಲೆ ಕೆಳಗ ನಾನು ಏನ್ ಮಾಡಕ್ ಕುಂತಾಳೆ ಬಂದು ಇಂಥ ಕೆಲಸ ಮಾಡ್ತಾ ಇದೆ.
ಇವಾಗ ಐತಲ್ಲ ಫ್ರೆಂಡ್ಸ್, ಸುಮಿತ್ರಾ ಕ್ಯಾಮ್ರಾ ಆಫ್ ಇದ್ದಾಗ ಏನ್ ನಮ್ಮ ಮಡಸ ಅನ್ಲ ನೋಡ್ರಿ.
ಮ್ಯಾಲ ತಂದು ಹೋಗ್ಬೇಕು ಕುಂತಾಳ, ಅದಕ್ಕೆ ಬೈದೆ ಫ್ರೆಂಡ್ಸ್. ಮತ್ತೇನ್ ಮಾಡ್ಬೇಕು, ಕ್ಯಾಮ್ರಾದಾಗೆಲ್ಲ ಬಯಕಾಗಲ್ಲ.
ಬೀರಿ ಫ್ರೆಂಡ್ಸ್.
ಇದಕ್ಕೆ ಏನು ಟ್ಯಾಲೆಂಟ್ ಇಲ್ಲ ನೋಡಿ ಫ್ರೆಂಡ್ಸ್ ಈ ಹುಡುಗಿಗೆ.
ಇದು ಇದು ನುಗ್ಗಂಬಾರಿ ಅವ್ರಿಗೆ.
ಹಾಂ ಬರ್ರಿ ಹೋಗಿ ಬರ್ರಿ. ಹ್ಞೂ ಫ್ರೆಂಡ್ಸ್, ಇದು ಯಾವುದೋ ಇವಾಗ ಲೀಲೆಪಾಡಿ ಸಾಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇವಾಗ, ತೋರಿಸ್ತೇನೆ ಬರ್ರಿ.
ತಮ್ಮನೇಲಿ ಅನನ್ಯನ್ ಕೊರಿಯೋಗ್ರಾಫರ್ ಯಾರು ಗೊತ್ತಾ ಅಂತ ಹಾಕ್ಬಿಡ್ತೀನಿ ತಡಿ.
ಕೊರಿಯೋಗ್ರಾಫರ್ ನನಗೆ ಯಾರು ಕೊರಿಯೋಗ್ರಾಫರ್
ಅಲ್ಲ ಅನನ್ಯಂದ
ನಿನಗಲ್ಲ ಅನನ್ಯಾಗ
ಅನನ್ಯ.
ಅವು ಸಣ್ಣ ಸಣ್ಣ ಗುಂಟವ ನಿಂತ ಒಲ್ತವ.
ಎಷ್ಟು ಟೇಕ್ ತಗಂತಿದ್ರಪ್ಪ ನೋಡ್ರಿ. ಫುಲ್ ನೇಚರ್ ಅಂತ ಸಖತ್ತೈತಿ, ಗ್ರೀನ್ ಆಗಿ. ಈ ಕಡೆ ಸೈಡ್ ಅಪ್ ಅಷ್ಟು ಸರಿ ಬರ್ತಾ ಇಲ್ಲ.
ಮಾಡ್ಲಾ? Three two one start.
ಅಂತ ಕೆಲಸ ಮಾಡ ಈ ಸೌಂಡ್ ಕಮ್ಮಿ ಸಾವು. ಇವು ಇದು ಯಾವ್ದಲ್ಲ ಸೂಪ್ರಮ್ ಸೋ ಫಿಲಮ್ ಇನ್ ಮಾಡಕಂತಾರ್ರಿ ಇವ್ರು ಇವಾಗ.
ಬಾರವ ಉಂಡಿ ಎಳ್ಳು ಉಂಡಿ ಉಂಡಿ ತಿನ್ನು ಬರ್ರಿ ಫ್ರೆಂಡ್ಸ್, ಉಂಡಿ ತಿನ್ನು
ಇದಕ್ಕಂತ್ರ ಕೆಲಸ ಇಲ್ಲ ನೋಡ್ರಿ, ಇದು ಕರೆವ.
ಬರ್ರಿ.
ಇದಕ್ಕ
ನಾನ್ ಮಾಡಿದೀನಿ ಬರ್ರಿ ಫ್ರೆಂಡ್ಸ್,
ರಜ್ಜುಂಡಿ
ಯಾವ ಉಂಡಿ ಫ್ರೆಂಡ್ಸ್ ಅದು?
ಸ್ಪೆಷಲ್
ಯಾವ ಉಂಡಿ?
ರಜ್ಜುಂಡಿ
ಕರಿ ಉಂಡಿ ಫ್ರೆಂಡ್ಸ್.
ಏನ್ ಹಾಕಿದ್ದೀರಾ ಅದಕ್ಕೆ?
ರಜ್ಜು ಪ್ರ
ಹರ್ಲಾಕಿದೀನಿ.
ಸ್ವಲ್ಪ ರೆಸಿಪಿ ಹೇಳ್ಕೊಡಿ ಆಡಿಯನ್ಸಿಗೆಲ್ಲ.
ರಜ್ಜ ಹಾಕಿದ.
ರಜ್ಜನ ಹಾಕಿ ಮಾಡಿಬಿಡ್ಬೇಕು. ಒಂದ್ ಬೌಲ್ ತಗೋಬೇಕು, ಹೀಗೆ ಹೀಗೆ ಹಿಂಗೆ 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 ಮಾಡ್ಬೇಕು.
ಬಾಮಿ ಇದು ಸಾವು ಮಾಡ್ಬಾರ ಎಲ್ಲಿ ಮಾಡು?
ನೆಕ್ಸ್ಟ್
ಇದು ನೋಡ್ರಿ,
ಆವಾಗ್ಲೇ ರೆಡಿ ಆಗುತ್ತೆ ರಜ್ಜಿನ ಉಂಡಿ.
ಕರಿ ಉಂಡಿ ರೆಡಿ. ನೋಡ, ರೆಡಿ ಆಗಿದೆ.
ಸವಿಯಲು
ಸವಿಯಲು ಸಿದ್ಧ. ಆ
ಸವಿಯಲ್ಲ ಸಿದ್ಧ ನಿನ್ ಬಾಯಾಕೆ ತಿನ್ನ.
ಓಯ್
ತಿನ್ನ ತಿಂದು ಬಿಡ, ತಿಂದ ಬಿಡಿ.
ನಾ ತಿನ್ನಿಸ್ತೀನಿ ಅಂತ
ಇವತ್ತು ರಾತ್ರಿ ನಾನ ಮಲಿಕ್ ಕರ್ಕೊಂಡು
ನೋಡ, ಕೇಳಿದ್ದೆಲ್ಲ ಕೊಡಿಸ್ಬೇಕು.
ಈಕೆ ಕರ್ಕ
ಹಾ,
ತಿನ್ಬೇಕ ಕಷ್ಟದ ನಾನು
ಒಟ್ಟು ಅಲ್ಲ, ಬಾಯಾಗ ಇಟ್ಕಂತಾಳ ಒಂದ್ ಸ್ವಲ್ಪ, ಒಂದ್
ಅಷ್ಟು ದಿನ ಕಡಿತಾಳ.
ಬಿಡ, ನಾನು ಕಡ್ತೀನಿ.
ನಿಮಿಷ ಇಟ್ಕಂತಾಳ ಬಾಯಾಗ.
ಅದಲ್ಲ, ನಾನು ಏನ್ ಹೇಳಿದ್ದಿ ತಿನ್ಬೇಕಂದಿದ್ದೀನಿ.
ಆಕಿ ತಿನ್ಬೇಕಂದ್ರೆ ನಾನು ಕಡ್ಕೊಂಡು
ಬಾಮಿ ಬಾಮಿ ಓತ್ ಬಾಮಿ
ಅವನ್ ಕೆಲ್ಸ ಐತ್ ನೋಡಿ. ಅಮ್ಮ ಕಲ್ಸ್ಕೊಂಡ್ ತಿನ್ನಮ್ಮ, ಉಂಡಿ ಇಟ್ಕೊಂಡಿಲ್ಲ ಅಂದ್ರ.
ಬಾರವ ಬಾರೋ.
ತೆಗೆದಿಡು, ನಾಳೆ ಗಂಡ ಮನೆಗೆ ಹೊಂಟಕ.
ಸಾವಿತ್ರಿ ಮಾಡಿ ಕಳಿಸ್ತಾಳ ತಗ.
ಅಕ್ಕ.
ಸ್ಟಾರ್ಟ್.
ಓಕೆ, ನೋಡಿದ್ರಲ್ಲ ವಿಡಿಯೋ ಹೇಗೆ ಮಾಡಿದ್ರ ಅಂತ, ಫುಲ್ ಎನರ್ಜೆಟಿಕ್ ಆಗಿ ಮಾಡಿದ್ರ. ಸಾವಿತ್ರಿ ಇಲ್ಲಿಂದ ಓಡೋಗ್ಬಿಟ್ಲು.
ಮಮ್ಮಿ
ಹ್ಮ್
ನಮ್ಮ ಬ್ಲಾಗಲ್ಲಿ ಏನಾರ ಹೇಳ್ರಿ ಅಣ್ಣಾರ.
ಏನು ಹೇಳ್ಬೇಕು ತಮ್ಮ ತಂಗಾರೆ? ನನ್ನ ಚಪಾತಿ ನನ್ನ ಚಪಾತಿ ನನ್ನ ಚಪಾತಿ ಇಷ್ಟ ಇದ್ರೆ ಲೈಕ್ ಮಾಡಿ.
ವ್ಲಾಗಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ಏನ್ ಚಪಾತಿ ಸತ್ರ ತಿನ್ನಲ್ಲ ಫ್ರೆಂಡ್ಸ್. ನೋಡ್ರಿ, ಇವರು ಒಂದು ನಾಲ್ಕನ ಐದು ರೀಲ್ಸ್ ಮಾಡಿದ್ರೆ ಸಾಕು ಅಂತೇಳಿ ಮನೆಗೆ ಹೋಗ್ತಾ ಇದೀವಿ.
ನನ್ನ ಹುಂಡಿ ತಿನ್ನು ಬರ್ರಿ, ಹುಂಡಿ ಹುಂಡಿ.
ಆಫ್ಟರ್ ಲಾಂಗ್ ಟೈಮ್ ರೀ. ಅವಾಗ ರಜೆ ಇತ್ತಲ್ಲ, ಆ ಟೈಮ್ನಾಗ ಮಾಡಿದ್ರು, ಮತ್ತೆ ವಾಪಸ್ ಮಾಡಿದಿಲ್ಲ. ಜಾಸ್ತಿ ಜನ ಅರಣ್ಯ ಚೆನ್ನಾಗಿ ಮಾಡ್ತಾಳ, ಇದು ಚೆನ್ನಾಗಿರುತ್ತೆ ಡ್ಯಾನ್ಸ್ ಇವ್ರಿಬ್ಬರದು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಸಂಡೇ ಇತ್ತು, ಹಾಗೆ ಊರಿಗೆ ಬಂದಿದ್ವಲ್ಲ.
ಯವ್ವ ಅಮ್ಮು, ಅದು ಗುದ್ದುತ್ತಮ್ಮು.
ಇದು
ಹಾ,
ನಮ್ಮ ಮದಕರಿ ನೋಡ್ರಿ ಗೈಸ್. ಅದಕ್ಕೆ ಇವತ್ತು
ಮದಕರಿ ಗುಂಡಿ ತಿನ್ತಕ್ಕಂತ.
ಇವತ್ತೊಂದು ಬ್ಲಾಗ್ ಮಾಡಿದೆ ನೋಡ್ರಿ. ಓಕೆ, ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Bye bye.
ನನ್ನ ಹುಂಡಿ ಇಷ್ಟ ಇದ್ರೆ ಲೈಕ್ ಮಾಡಿ.
ಉಂಡಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ನಿಮ್ಗೆ ಕಟ್ ಕಳಿಸ್ತಾಳ ಪಾರ್ಸಲ್. ಪ್ರವೀಣ್ ಪ್ರವೀಣ್ ಕೇಳ್ತಾನ ನೋಡ, ಆತ ಉಂಡಿ ಭಾಳ ಇಷ್ಟ, ರಜ್ಜಿನ ಉಂಡಿ.
ಯಾರು?
ಪ್ರವೀಣ್ ಅಂತ ಹೇಳಿದ್ರೆ ಕಮೆಂಟ್ ಮಾಡ್ತಾನ ಒಬ್ಬ ನಮ್ಮ ಬ್ರದರ್, ತಮ್ಮ
ಪ್ರವೀಣ್ ಅಣ್ಣ ಚಿನು,
ಮಾಮ
This is for you.
Praveen ಮಾಮ, this is for you.
ಆತ ಟಾಪ್ ಕಮೆಂಟರ್ ಫ್ರೆಂಡ್ಸ್ ನಮ್ಮ
Black ಉಂಡಿ.
ಎಲ್ಲರೂ ನನ್ನ ಹುಂಡಿ ತಿಂದು ಟೇಸ್ಟ್ ಮಾಡಿ.
ಏನು ಬ್ಲ್ಯಾಕ್ ಉಂಡಿ ಅಂದಿನಿ, ಬ್ಲ್ಯಾಕ್ ಉಂಡಿ ಅಂದಿದ್ದ.
ಫ್ರೆಂಡ್ಸ್ ನಮ್ಮ ಟಾಪ್ ಕಮೆಂಟರ್ ಅವರು ಪ್ರವೀಣ್ ಅಂತೇಳಿ ನಮ್ಮ ತಮ್ಮ ಅವರು, ಅಕ್ಕ ಅಕ್ಕ ಅಂತೇಳಿ ಜಾಸ್ತಿ ಕಮೆಂಟ್ ಮಾಡ್ತಾರೆ, ನಮ್ಗೆ ಫುಲ್ ಸಪೋರ್ಟ್ ಮಾಡ್ತಾರ. ಅವ್ರಿಗೋಸ್ಕರ ಅಮೂಲ್ಯ ಈ ಉಂಡಿ ಉಂಡಿ ಮಾಡಿದಾರ ನೋಡ್ರಿ. ಅವ್ರು ಫಾರ್ಮರ್.
ಹ್ಮ್ ಹೇಳಿ.
ತಗೊಂಬಿಡಿ ಬ್ರದರ್.
ಹುಂಡಿ ತಗೊಳ್ಳಿ.
ಬಂದು
ಫ್ರೆಂಡ್ಸ್ ಎಲ್ಲರೂ ಟೀ ನಡೆಸಿದ್ದಾರೆ, ನಾವೇ ಟೀ ಮಿಸ್ಸಿಂಗ್. ಆಯ್ತು ಕುಡೀರಿ. ತಿರುಮಲೇಶ್ ಅವರು ಇವತ್ತು ಊರಿಗೆ ಹೊರಟಿದ್ದಾರೆ, ಬಂದಿದ್ರು ಮೊನ್ನೆ. ಇವತ್ತು ತೋರಿಸಿ ನೋಡಿ ನೀನು ವ್ಲಾಗ್ನಾಗ ಸ್ವಲ್ಪ. ನಾನು ನೋಡಿದ್ರೆ ಏನ್ ಅನ್ಸುತ್ತ ಅಂದೆ, ಏನ್ ಅನ್ಸ್ಬೇಡ, ಕ್ಯಾಮ್ರಾ ತೆಗಿ ಮೊದ್ಲಲ್ಲ.
ಏ ಅಕ್ಕ, ಅವತ್ ತಂದ್ವಲ್ಲ ಅದ್ರಲ್ಲಿ ಸಿಕ್ಕದ ಎಷ್ಟ್ ಚಂದಾಗಿಲ್ಲ.
ಅಣ್ಣ ಟೀ ಕುಡಿತಿದ್ದೀರಾ? ಕುಡೀರಿ ಕುಡೀರಿ. ದೊಡಮ್ಮ ಟೀ ಕುಡಿತಿದ್ದೀರಾ? ಕುಡೀರಿ ಕುಡೀರಿ ಕುಡೀರಿ. ಯವ್ವ ಯಾಕ ಬಿಳೆ ಚಾ ಕಾಣಕಂದೈತ್ ಮಮ್ಮಿ, ಬೆಳಿಗ್ಗೆ ಖರೆ ಚಾ ಮಾಡಿದ್ರಿ.
ಯಾವ ನಮ್ಮ ಮನೆಯೊಳಗೆ ಯಾವಾಗ್ಲೂ ಬಿಳೆ ಚಾನ ಮಾಡುದ್ರಿ. ಇವ್ರ ಊರಾಗ ಹೋದ್ರೆ ನಾನು ಚಾನು ಕುಡಿಯಕ್ ಹೋಗುದಿಲ್ಲ, ಖರೇ ಚಾ ಮಾಡ್ತಾರೆ.
ಹೌದು, ಇದು ಬಿಳೆ ಚಾ. ಇವತ್ತು ಯಾಕೋ ಬಿಳೆ ಚಾ ಐತ್ರಿ ಫ್ರೆಂಡ್ಸ್. ಖರೆ ಚಾ ನಮ್ಗೆ ಇಷ್ಟ ಆಗಲ್ರಿ.
ಬಂದರ.
ಓಕೆ ಗಾಯ್ಸ್, ಹಾಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.